ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಈ ಒಂದು ಮಿನಿ ಬ್ಲಾಗ್ ಬಂದು ಶುಕ್ರವಾರದ ಒಂದು ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಶುಕ್ರವಾರ ಅಂತ ಹೇಳಿದ್ರೆ ಶ್ರಾವಣದ ಮೊದಲನೇ ಶುಕ್ರವಾರ ಕೂಡ ಆಗಿರುತ್ತೆ. ಇನ್ನು ಗುರುವಾರ ಆಷಾಢ ಮುಗೀತು, ಅಮಾವಾಸ್ಯೆನೂ ಸಹಿತ ಆಯಿತು. ಎಲ್ಲರೂ ಭೀಮನ ಅಮಾವಾಸ್ಯೆನೂ ಕೂಡ ತುಂಬಾ ಚೆನ್ನಾಗಿ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೂ ತಿಳಿಸ್ತಾ ಇನ್ನು ಶ್ರಾವಣ ಶುಕ್ರವಾರನ ಮಾಡೋಣ. ನಾವೇನು ಶ್ರಾವಣ ಮಾಡೋದಿಲ್ಲ, ಆದರೂ ಶ್ರಾವಣ ಶುಕ್ರವಾರ ಅಂದರೆ ಶುಕ್ರವಾರದಂಗೆ ಮಾಮೂಲಿ ಪೂಜೆನೂ ಸಹಿತ ಮಾಡ್ಕೊಳ್ತೀನಿ. ಡೈಲಿ ಎದ್ದಂಗೆ ಇವತ್ತೂ ಎದ್ದು ಮನೆ ಕೆಲಸ ಆಚೆ ಕೆಲಸ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಕಿಚನಿಗೆ ಬಂದಿದ್ದ ತಕ್ಷಣ ಬಿನ್ನಲ್ಲಿ ಪಾತ್ರೆನೆಲ್ಲ ತೊಳೆದು ಫಸ್ಟೇ ಬೆಳಗ್ಗೆನೇ ರಾತ್ರಿನೇ ಇಟ್ಟಿರ್ತೀನಿ. ಇನ್ನು ರಾತ್ರಿ ಪಾತ್ರೆ ಇಟ್ಟಿರೋದನ್ನೆಲ್ಲ ಇನ್ನು ಬೆಳಗ್ಗೆ ಎದ್ಬಿಟ್ಟು ಅದರದ್ರ ಜಾಗಕ್ಕೆ ಅದನ್ನೆಲ್ಲ ಸೇರಿಸ್ಬಿಟ್ಟು ಮಕ್ಕಳು ಟಿಫನ್ ಬಾಕ್ಸ್ನೆಲ್ಲ ಡಿವೈಡ್ ಮಾಡ್ಕೊಳ್ತೀನಿ ಫಸ್ಟಿಗೆ. ಇನ್ನು ಹುಡ್ಕೋ ಕೆಲಸ ಕೂಡ ಕಡಿಮೆ ಆಗುತ್ತಲ್ಲ, ಇನ್ನು ರಾತ್ರಿ ತೊಳೆದಿಟ್ಟಿರೋದ್ರಿಂದ ಕೆಳಗಡೆ ಮೇಲ್ಗಡೆ ಎಲ್ಲ ಆಗಿರುತ್ತೆ ಪಾತ್ರೆಗಳು. ಹಾಗಾಗಿ ಫಸ್ಟು ಪಾತ್ರೆ ಆ ಜಾಗಕ್ಕೆ ಸೇರಿಸಿದ್ರೆ ತುಂಬಾ ಅನುಕೂಲ ಆಗುತ್ತೆ ಹೆಣ್ಮಕ್ಳಿಗೆ. ಹಾಗಾಗಿ ನಾನು ಕೂಡ ಅಷ್ಟೇ ಫಸ್ಟು ಈಸಿಯಾಗಿ ಯಾವ ಕೆಲಸ ಆಗುತ್ತೋ ಆ ಕೆಲಸನ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಅದಾದಮೇಲೆ ಟಿಫನ್ನು ಮತ್ತು ಮಧ್ಯಾಹ್ನದ ಅಡುಗೆನ ಮಾಡ್ತೀನಿ. ಅಡುಗೆ ಅಂತ ಹೇಳಿದ್ರೆ ಸಾಂಬಾರು ಒಂದೇ ಮಾಡಿರ್ತೀನಿ. ಇನ್ನು ಮಧ್ಯಾಹ್ನಕ್ಕೆ ನಾನು ಮಗು ಬಂದಮೇಲೆ ಬಿಸಿ ಅನ್ನನೇ ಮಾಡಿಕೊಡ್ತೀನಿ, ಇಲ್ಲ ಅವನು ಏನು ಕೇಳ್ತಾನೋ ಅದನ್ನು ಮಾಡಿಕೊಡ್ತೀನಿ. ಇನ್ನು ಯಾವ ಡೈಲಿ ಹಾಗೇ ನಾನು ರಾತ್ರಿಯೇ ಏನು ಬೇಕು ಮಕ್ಕಳಿಗೆ ಟಿಫನು ಅಂತ ಕೇಳ್ಕೊಂಡಿರ್ತೀನಿ. ಬಟ್ ಇವತ್ತು ಏನಪ್ಪ ಅಂದರೆ ಶುಕ್ರವಾರ, ತಿಂಗಳಲ್ಲಿ ಎರಡು ಶುಕ್ರವಾರ ಹಸ್ಬೆಂಡ್ಗೆ ಆಫೀಸೆಲ್ಲ ಇರುತ್ತೆ ಟಿಫನ್ನು. ಹಾಗಾಗಿ ಈ ವ ಈ ವಾರದಲ್ಲಿ ಈ ವಾರ ಈ ಶುಕ್ರವಾರನೂ ಸಹಿತ ಅದೇ ರೀತಿಯಲ್ಲೇ ಇತ್ತು. ಇನ್ನು ಏನು ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡಿದ್ದೆ. ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂದರೆ ಕ್ಲೈಮೇಟು ಕೂಡ ಆಚೆಗಡೆ ತುಂಬಾ ಕೋಲ್ಡಾಗಿ ಸಹಿತ ಇತ್ತು. ಹಾಗಾಗಿ ಶಾಪಿಂಗು ಸಹಿತ ಏನು ಡೈಲಿ ಒಬ್ರೊಬ್ರು ಫ್ರೆಂಡ್ಸ್ ಏನಿರ್ತಾರೆ ಶಾಪಿಂಗ್ ಕರೀತಾನೆ ಇರ್ತಾರೆ. ಹಾಗಾಗಿ ಇವತ್ತೂ ಕೂಡ ನನ್ನ ಫ್ರೆಂಡು ಹೊರಗಡೆ ಸ್ಯಾರಿ ತೊಗೋಬೇಕು, ಅವ್ರ ಫ್ರೆಂಡ್ ಯಾರೋ ಬರ್ತಾರೆ ಅಂತಲೂ ಸಹಿತ ಹೇಳಿದರು. ಹಾಗಾಗಿ ಏನು ಸಾಂಬಾರು ಮಾಡಿ ಇಟ್ಟೋಗೋಣಪ್ಪ, ಬರೋದೇನಾದ್ರು ಲೇಟ್ ಆಯಿತು ಅಂದರೆ ಒಂದು ಸಾಂಬಾರು ಇತ್ತು ಅಂದರೆ ಮುದ್ದೆನೋ ಅನ್ನನೋ ಮಾಡ್ಕೊಳ್ಳೋಕ್ಕೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಈಸಿಯಾಗಿ ಆಗುವಂಥ ಸ್ವಲ್ಪ ಹಸಿ ಅಳಸಂದಿ ಕಾಳಿತ್ತು, ಆ ಅಳಸಂದಿ ಕಾಳು ಹಾಕಿಬಿಟ್ಟೇ ಸಿಂಪಲಾಗಿ ಹುಳಿನ ಮಾಡ್ಕೊಳ್ಳೋಣ ಅಂತಿತ್ತು. ಹುಳಿ ಅನ್ನೋದಕ್ಕಿಂತ ಮಸಾಲೆ ಸಾಂಬಾರನ್ನು ಸಹಿತ ಅನ್ಬೋದು, ತುಂಬಾ ಚೆನ್ನಾಗಿ ಸಹಿತ ಆಗುತ್ತೆ. ಈ ಕ್ಲೈಮೇಟ್ ಆದಷ್ಟು ನಾವು ಆಚೆ ಕ್ಲೈಮೇಟು ತುಂಬಾ ಕೋಲ್ಡು. ಏನಪ್ಪ ಅಂತ ಹೇಳಿದ್ರೆ ನವೆಂಬರು ಡಿಸೆಂಬರಲ್ಲಿ ಇರುವಂಥ ಚಳಿ ಥರನೇ ಕಾಣಿಸ್ತಾ ಇದೆ. ಹಂಗಾಗಿ ಮಸಾಲೆ ಸಾಂಬಾರೇ ಈ ಚಳಿಗೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಮಸಾಲೆ ಸಾಂಬಾರನ್ನೇ ಮಾಡ್ಕೊಳ್ಳೋಣ ಅಂತ ಅನ್ ಅನ್ನಿಸ್ತು, ಹುಳಿ ಬೇಡ ಅಂತ. ಹಾಗಾಗಿ ಸಿಂಪಲಾಗಿಯೇ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಸಾಂಬಾರು ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಬದನೆಕಾಯಿ ಮಾತ್ರನೇ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ಥರ ಆಲೂಗೆಡ್ಡೆ ಏನು ಬಳ್ಸೋಕೆ ಹೋಗ್ತಾ ಇಲ್ಲ ನಾನು. ಆಲೂಗೆಡ್ಡೆ ಬಳಸೋದ್ರಿಂದ ಕಾಳು ಕೂಡ ಸ್ವೀಟ್ ಇರುತ್ತೆ. ಇನ್ನು ಮಸಾಲೆ ಸ್ವಲ್ಪ ಖಾರ ಆದರೂ ಮನೇಲಿ ಮಕ್ಕಳು ಸಹಿತ ತಿನ್ನಲ್ಲ. ಇನ್ನು ಹಸ್ಬೆಂಡ್ಗೂ ಸ್ವಲ್ಪ ಖಾರ ಅಂದರೆ ಅಷ್ಟು ಕಷ್ಟ ಇಲ್ಲ, ಇಷ್ಟನೂ ಸಹಿತ ಆಗೋದಿಲ್ಲ. ಹಾಗಾಗಿ ಇನ್ನು ಒಗ್ಗರಣೆ ಈರುಳ್ಳಿ ಹಾಕ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಏನು ತೊಳೆದಿಟ್ಕೊಂಡಿರುವಂಥ ಅಳಸಂದೆ ಕಾಳು, ಸ್ವಲ್ಪ ಟೊಮೊಟೊನ ರುಬ್ಬಕ್ಕೂ ಸಹಿತ ಹಾಕ್ಕೊಳ್ತಾರೆ ಕೆಲವೊಬ್ಬರು. ನಾನಿಲ್ಲಿ ಟೊಮೊಟೊ ರುಬ್ಬಿದರೆ ಸ್ವಲ್ಪ ಸಾಂಬಾರು ರೆಡ್ ಕಲರ್ ಬರೋದು ನನಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರುಬ್ಬ ರುಬ್ಬಕ್ಕೇನು ಹಾಕ್ಕೊಂಡಿಲ್ಲ. ಹಾಗೇ ಒಗ್ಗರಣೆಗೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗಿದ್ದಾಗಿದ್ದಾದಮೇಲೆ ಬದನೆಕಾಯಿನೂ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ನಿಮಿಷ ಉಪ್ಪಾಕಿ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಚೆನ್ನಾಗಿ ಖಾರ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಇದಕ್ಕೊಂದು ಸ್ಪೂನಷ್ಟು ಖಾರನೂ ಸಹಿತ ಹಾಕ್ಕೊಂಡ್ಬಿಡಬೇಕು. ಚೆನ್ನಾಗಿ ಖಾರ ಎಳ್ಕೊಳ್ಳುತ್ತೆ. ಇನ್ನು ಹುಡುಗರು ಎದ್ದು ಬಂದರು, ಏನು ಟಿಫನ್ ಮಾಡೋದು ಅಂತ ಕೇಳಿದೆ. ಇಬ್ಬರು ಕೂಡ ಆದಷ್ಟು ಅವಲಕ್ಕಿನೇ ಮಾಡಿ ಅಂತ ಹೇಳಿದರು. ಸರಿ, ಅದು ಕೂಡ ತುಂಬಾ ಈಸಿನೂ ಸಹಿತ ಆಗುತ್ತೆ, ಇನ್ನು ಚೆನ್ನಾಗೂ ಸಹಿತ ಇರುತ್ತೆ ನೆನೆಸ್ಬಿಟ್ಟು ಮಾಡಿದರೆ ಅಂತ ಹೇಳಿಬಿಟ್ಟು ಅವಲಕ್ಕಿ ಉಪ್ಪಿಟ್ಟೆ ಮಾಡಿಕೊಡೋಣ, ಅವ್ರಿಗೇನು ಇಷ್ಟ ಆಗುತ್ತೋ ಅದನ್ನೇ ತಿನ್ನಲಿ ಅಂತ ಹೇಳಿಬಿಟ್ಟು ಅವಲಕ್ಕಿ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಳ್ಳೋಕ್ಕೆ ಎಲ್ಲ ರೀತಿ ತರಕಾರಿ ಇರಲಿಲ್ಲ, ಹಾಗಾಗಿ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಮಾಮೂಲಿ ಒಗ್ಗರಣೆಗೆ ಏನೆಲ್ಲ ಹಾಕ್ತೀವಲ್ಲ ಅವನ್ನೆಲ್ಲ ಹಾಕ್ಕೊಂಡಿರೋ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಒಗ್ಗರಣೆ ಹಾಕಿದ್ದಾದಮೇಲೆ ಅವಲಕ್ಕಿ ಉಪ್ಪಿಟ್ಟು ಕೂಡ ಟಿಫನಿಗೆ ರೆಡಿ ಆಗುತ್ತೆ. ಮತ್ತು ಯಾರಿಗೆಲ್ಲ ಶಾಪಿಂಗ್ ಮಾಡೋಕ್ಕೆ ಇಷ್ಟ, ಎಲ್ಲ ಹೆಣ್ಮಕ್ಳಿಗೂ ಶಾಪಿಂಗ್ ಮಾಡೋದು ಅಂದರೆ ಇಷ್ಟನೇ ಇರುತ್ತೆ. ಆಲ್ಮೋಸ್ಟ್ ಆಲು ಸ್ಯಾರಿ ಕಲೆಕ್ಷನ್ಸು ಯಾರಿಗೆಲ್ಲ ಇಷ್ಟ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಯರ್ ಬೈ ಚಂದ್ರ ಲೇಔಟು ತುಂಬಾ ಸ್ಯಾರಿ ಸೆಂಟರ್ಸ್ ಆಗಿದ್ದಾವೆ. ಏನಪ್ಪ ಅಂತ ಹೇಳಿದ್ರೆ ಒಂದಕ್ಕಿಂತ ಒಂದು ಸ್ಯಾರಿ ಅಂಗಡೀಲಿ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೂ ಫೇಮಸ್ ಆಗಿರುವಂಥ ರತ್ನಂ ಸಿಲ್ಕಲ್ಲಂತೂ ಎಲ್ಲೆಲ್ಲಿಂದ ಬಂದು ತೊಗೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಸ್ಯಾರಿ ಕಲೆಕ್ಷನ್ಸ್ ಅಂತೂ ಇದೆ ರತ್ನಂ ಸಿಲ್ಕಲ್ಲಿ. ನಾನು ಕೂಡ ಹಾಗೆ ಹೋಗಿದ್ದೆ. ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದೆ, ರಾಮನಗರದಿಂದ ಬಂದಿದ್ದಾರಂತೆ. ನೋಡಿ ಹೆಂಗಿರುತ್ತೆ. ಒಂದು ಅಂಗಡೀಲಿ ಒಂದು ರೀತಿ ಬಟ್ಟೆ ಚೆನ್ನಾಗಿತ್ತು ಅಂದರೆ ಅದು ಎಲ್ಲರೂ ಅಷ್ಟೇ ಹುಡ್ಕೊಂಡು ಬಂದು ಸ್ಯಾರೀಸ್ನ ತೊಗೋತಾರೆ. ಇನ್ನು ಫೈನಲಿ ಟಿಫನ್ ಕೂಡ ಆಗಿತ್ತು. ಮಕ್ಕಳು ಎದ್ದೇಳೋ ಅಷ್ಟೊತ್ತಲ್ಲಿ ಸ್ವಲ್ಪ ಹಾಟ್ ಬಾಕ್ಸಿಗೆ ಹಾಕಿಟ್ಬಿಡೋಣ, ಬಿಸಿ ಇರುತ್ತೆ ಅಂತ ಹೇಳಿ ಅವರು ರೆಡಿಯಾಗಿ ಬರೋ ಅಷ್ಟೊತ್ತಲ್ಲಿ ಹಾಟ್ ಬಾಕ್ಸಿಗೆ ಹಾಕಿ ಇಟ್ಟಿದ್ದೆ. ಇನ್ನು ಅವರು ಎದ್ದು ರೆಡಿಯಾಗಿ ಬಂದಾದಮೇಲೆ ಅವರಿಗೂ ಕೂಡ ಟಿಫನ್ನು ಮತ್ತು ಏನು ಅಂತ ಹೇಳಿದ್ರೆ ಒಂದು ಪಪಾಯ ಹಣ್ಣು ಸಹಿತ ಇರುತ್ತೆ. ಮನೇಲಿ ಯಾವ್ದಾದ್ರು ಒಂದು ಹಣ್ಣು ಡೈಲಿ ಇದ್ದೇ ಇರುತ್ತೆ. ಆ ರೀತಿ ಇವತ್ತೂ ಕೂಡ ಪಪಾಯ ಹಣ್ಣಿತ್ತು. ಬೆಳಗ್ಗೆನೇ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಇನ್ನು ಯಾವ ಮಕ್ಕಳಿಗೆ ಸ್ವಲ್ಪ ಹೊಟ್ಟೆಲಿ ಜಂತುಳು ಅನ್ನೋ ಅಂಶ ಎಲ್ಲ ಇರುತ್ತೆ ಕೆಲವೊಂದು ಮಕ್ಕಳುಗಳಿಗೆಲ್ಲ, ಈ ಪಪಾಯ ಹಣ್ಣು ಸ್ವಲ್ಪ ದೂರೇ ಆಗಿರುತ್ತಲ್ಲ ಹುಣಸೆ ಹಣ್ಣಿನ ಥರ, ಆ ಥರ ಕೊಟ್ಟರೆ ಆ ಜಂತುಳು ಕೂಡ ಬೇಗನೆ ಕ್ಲಿಯರು ಸಹಿತ ಆಗುತ್ತೆ. ಇನ್ನು ತುಂಬ ಒಳ್ಳೆಯ ಆರೋಗ್ಯಕರವಾದ ಅಂಶವೂ ಸಹಿತ ಪಪ್ಪಾಯ ಹಣ್ಣಲ್ಲಿರುತ್ತೆ. ಡಯಟ್ ಮಾಡೋರು ಸಹಿತ ಆದಷ್ಟು ಪಪ್ಪಾಯ ಹಣ್ಣನ್ನು ತಿಂತಾರೆ, ತುಂಬಾ ಒಳ್ಳೆಯದು. ನಾವು ಕೂಡ ವಾರದಲ್ಲಿ ಒಂದು ಮೂರು ದಿನ ಪಪ್ಪಾಯ ಹಣ್ಣನ್ನು ಮನೆಯಲ್ಲಿ ಬಳಸ್ತೀವಿ, ನಮಗೂ ಕೂಡ ಇಷ್ಟನೇ. ಅದೇ ರೀತಿ ಇನ್ನು ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡೋಣ ಅಂತ ಸಹಿತ ಯಾಕೋ ಅನ್ನಿಸ್ತಾ ಇತ್ತು. ಇನ್ನು ಕಾಫಿ ಬೇಡ, ಇವತ್ತು ಒಂದು ಹೆಲ್ತಿ ಡ್ರಿಂಕ್ಸ್ನೇ ಕುಡಿಯೋಣ ಅಂತ ಬೆಳಗ್ಗೆಯಿಂದ ಏನೂ ಕುಡ್ದಿರಲಿಲ್ಲ. ಹಾಗಾಗಿ ಒಂದು ಈ ರೀತಿಯ ಒಂದು ಹೆಲ್ತಿ ಡ್ರಿಂಕ್ಸ್ನ ಮಾಡ್ಕೊಂಡಿದ್ದೆ. ಈ ಒಂದು ಏನಪ್ಪ ನೆ ಇದು ನೆಲ್ಲಿಕಾಯಿ ಅನ್ನೋದು, ಬೆಟ್ಟದ ನೆಲ್ಲಿಕಾಯಿ ಅನ್ನೋದು ಇದೆಯಲ್ಲ, ಅದೊಂದು ಕೂದಲಿಗಂತೂ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ನಾನು ವಾರದಲ್ಲಿ ಒಂದು ಎರಡು ದಿನ ಈ ಒಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಳ್ತೀನಿ. ಇದನ್ನು ಮಾಡ್ಕೊಳ್ಳೋದಂತೂ ತುಂಬಾ ಈಸಿ. ಇಲ್ಲಿ ಯಾರಿಗೆಲ್ಲ ಉಪ್ಪು ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡಿಕೊಂಡ್ರೆ ಕರಿಬೇವಿನ ಸೊಪ್ಪು ಮತ್ತು ಏನು ಈ ಬೆಟ್ಟದ ನೆಲ್ಲಿಕಾಯಿ ಎರಡೇ ಹಾಕಿರೋದ್ರಿಂದ ಅದು ಜ್ಯೂಸ್ ಮಾಡಿದಾದಮೇಲೆ ಅದರಲ್ಲಿ ಬರೋ ಪೌಡರ್ನ ಎತ್ತಿಟ್ಕೊಂಡು ಹೇರಿಗೂ ಕೂಡ ಅಪ್ಲೈ ಮಾಡ್ಕೋಬೋದು, ಉಪ್ಪು ಹಾಕ್ಕೊಂಡಿಲ್ಲ ಅಂದರೆ. ಇನ್ನು ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸು ಮತ್ತು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟೆ. ಇನ್ನು ಹಸ್ಬೆಂಡು ಕೂಡ ಅಷ್ಟೊತ್ತಲ್ಲಿ ಅವ್ರದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಿರ್ತಾರೆ. ಇನ್ನು ಆಫೀಸ್ಗೆ ಹೋಗೋ ಟೈಮು, ಟಿಫನ್ ಇರುತ್ತೆ ಅಂತ ಹೇಳಿದರು.
ಓಕೆ ಅಷ್ಟೇ ಆಗಲಿ, ಸ್ವಲ್ಪ ಸ್ನ್ಯಾಕ್ಸಾದ್ರು ತೊಗೊಂಡೋಗಿ ಅಂತ ಹೇಳಿ ಅವ್ರಿಗೂ ಕೂಡ ಒಂದು ಸ್ವಲ್ಪ ಪಪ್ಪಾಯ ಹಣ್ಣು ಮತ್ತು ಒಂದು ಹೆಲ್ತ್ ಡ್ರಿಂಕ್ಸ್ನ ಕೊಟ್ಟೆ. ಅವರು ಕೂಡ ಇನ್ನು ಕುಡ್ಕೊಂಡು ಮಕ್ಕಳನ್ನ ಕರ್ಕೊಂಡು ಇನ್ನು ಅವರು ಸ್ಕೂಲಿಗೆ ಬಿಟ್ಬಿಟ್ಟು ಅವರು ಕೂಡ ಆಫೀಸಿಗೆ ಹೊರಟರು. ಇನ್ನು ಇದೆಲ್ಲ ಹಾಕಿದ್ದಾದಮೇಲೆ ನಾನು ಅಂತ ಸ್ವಲ್ಪ ಸಮಯ ನನಗೆ ಅಂತ ಕೊಡೋದು ಅಂತ ಹೇಳಿದ್ರೆ ಈ ಒಂದು ದೇವ್ರ ಪೂಜೆ ಮಾಡೋದ್ರಲ್ಲೇ. ಹಾಗಾಗಿ ನಾನು ಕೂಡ ದೇವ್ರ ಪೂಜೆನ ಮಾಡಿಟ್ಬಿಟ್ಟೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಸಿಂಪಲಾಗಿ ದೇವ್ರ ಪೂಜೆನ ಮಾಡಿಟ್ಬಿಟ್ಟು ಇನ್ನು ಸಾಂಬಾರು ಪಾತ್ರೆಗೆ ಹಾಕಿ ಅದನ್ನು ಕೂಡ ಕಾಯಿಸಿಟ್ಟು ಇನ್ನು ಶಾಪಿಂಗ್ ಟೈಮ್ ಆಗಿತ್ತು, ಹೊರಟ್ವಿ. ಇನ್ನು ನಾವು ಹೊರಟಿದ್ದೆ ಇವತ್ತು ಕುರುಬ್ರಹಳ್ಳಿಯಲ್ಲಿ ಇರುವಂತಹ ರಿದ್ಧಿ ಸಿದ್ಧಿ ಕಲೆಕ್ಷನ್ಸಿಗೆ. ಇದಂತೂ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು. ಮತ್ತು ಇಲ್ಲಿ ಸ್ಯಾರಿ ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿಗೂ ಕೂಡ ರತ್ನಂ ಸಿಲ್ಕಿಗೆ ಹೇಗೆ ಬರ್ತಾರೋ ಅಲ್ಲಿ ಹಂಗೇನೆ ಇನ್ಸ್ಟಾಗ್ರಾಮಲ್ಲಿ ಹುಡ್ಕೊಂಡು ಗೂಗಲ್ ಮ್ಯಾಪ್ ಹಾಕ್ಕೊಂಡು ಬರ್ತಾರೆ. ಅಂಗಡಿ ಬಟ್ಟು ಚಿಕ್ಕದಾಗಿರ್ಬೋದು, ಹೋಲ್ಸೇಲ್ ರೀತಿಯಲ್ಲಿ ಸಿಗುತ್ತೆ ಸ್ಯಾರೀಸ್ ಅಂತೂ. ನಮಗೂ ಕೂಡ ಫೈನಲಿ ಎರಡು ಸ್ಯಾರಿ ಇಷ್ಟ ಆಯಿತು. ಅವರು ಕೂಡ ಗಿಫ್ಟ್ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಎರಡು ಸ್ಯಾರಿನ ತೊಗೊಂಡು ತುಂಬಾ ಚೆನ್ನಾಗಿತ್ತು. ಇನ್ನು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬರೋ ಅಷ್ಟೊತ್ತಲ್ಲಿ ಒಂದು ಮೂರು ಗಂಟೆ ಆಗಿತ್ತು. ಇನ್ನು ಮಗುನ ಕರ್ಕೊಂಡು ಬಂದಿದ್ದಾದಮೇಲೆ ಮಳೆ ಬರ್ತಿತ್ತು ಜೋರಾಗಿ, ಏನಾದ್ರು ತಿನ್ನೋಣ ಬಿಸಿ ಬಿಸಿಯಾಗಿ ಅಂತ ಅನ್ನಿಸ್ತಾಯಿತ್ತು. ಹಂಗಾಗಿ ದಾರೀಲಿ ಬರ್ತಾನೆ ಹೀರೆಕಾಯಿನೂ ಸಹಿತ ತೊಗೊಂಡು ಬಂದಿದ್ದೆ. ಹೀರೆಕಾಯಿ ತುಂಬಾ ಎಳೆದಿದ್ದಿದ್ದರಿಂದ ಅದ್ರ ಸಿಪ್ಪೆಯಲ್ಲೂ ಕೂಡ ಚಟ್ನಿನ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಹೀರೆಕಾಯಿನ ಚೆನ್ನಾಗಿ ಮಣ್ಣು ಮಣ್ಣು ಸ್ವಲ್ಪ ಮಣ್ಣು ಅಂತ ಇರೋದಿಲ್ಲ ಹೀರೆಕಾಯಲ್ಲಿ, ಧೂಳು ಇರುತ್ತೆ. ಆ ಧೂಳನ್ನೆಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡ್ಬಿಟ್ಟು ಇದು ಏನು ಬೋಂಡ ಮಾಡ್ಕೊಳ್ಳೋಣ ಅಂತ ಇದ್ದೀನಲ್ಲ ಬಜ್ಜಿಗೆ, ಆ ಹಿಟ್ಟು ಕಲಸಿಕ್ಕಿದಾದಮೇಲೆ ಚೆನ್ನಾಗಿ ಹೀರೆಕಾಯಿ ಸಿಪ್ಪೆನ ತ ಏನು ಸಿಪ್ಪೆ ತೆಗ್ದಿರೋದನ್ನ ನೀಟಾಗಿ ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಇದರಲ್ಲೊಂದು ಗ್ರೀನ್ ಚಟ್ನಿನ ಮಾಡ್ಬೋದು. ಅದನ್ನೇ ಹೇಗಪ್ಪ ಮಾಡೋದು ಅಂತ ಮುಂದೆ ಒಂದು ವೀಡಿಯೋದಲ್ಲಿ ತಿಳಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂತ ಹೇಳಿದ್ರೆ ಯೂಟ್ಯೂಬಲ್ಲೂ ನೋಡಿರ್ತೀರ, ಯಾರು ಮಾಡಿರ್ತಾರೆ, ನಾವು ಕೂಡ ಮಾಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಾಂಬಾರಿಗೆ ನಂಚ್ಕೊಳ್ಳೋಕ್ಕೆ ಏನಾರು ಹಸ್ಬೆಂಡಿಗೆ ಬೇಕಾಗಿರುತ್ತೆ, ಹಂಗಾಗಿ ಒಂದು ಪಲ್ಯ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಒಂದು ಈರುಳ್ಳಿ ಸೊಪ್ಪಿನ ಪಲ್ಯ ಮಾಡೋಣ ಅಂತಲೂ ಸಹಿತ ಅಂದ್ಕೊಂಡಿದ್ದೀನಿ. ನಾವೇನು ಶ್ರಾವಣ ಮಾಡಲ್ವಲ್ಲ, ಹಾಗೆ ಆಗಿ ಏನು ಮಾಡಿದೆ ಇದಕ್ಕೆ ಮೊಟ್ಟೆ ಹಾಕಿ ಮಾಡೋಣ ಅಂತ ಅನ್ನಿಸ್ತಾ ಇತ್ತು. ಇನ್ನು ಹುಡುಗರು ಎಗ್ ಬುರ್ಜಿನೂ ಕೇಳ್ತಾಯಿದ್ರು. ಈ ರೀತಿ ಈರುಳ್ಳಿ ಸೊಪ್ಪಿಗೆ ಮೊಟ್ಟೆ ಹೊಡೆದ್ರೆ ತುಂಬಾ ಚೆನ್ನಾಗಿ ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಈರುಳ್ಳಿ ಸೊಪ್ಪಿನ ಫ್ಲೇವರು ಈರುಳ್ಳಿ ಥರನೇ ಇರುತ್ತೆ. ಇದನ್ನು ಮಾಡ್ಕೊಳ್ಳೋದು ಅಷ್ಟೇ ತುಂಬಾ ಸುಲಭ ಮತ್ತು ಆರಾಮಾಗೂ ಸಹಿತ ಇರುತ್ತೆ. ಈರುಳ್ಳಿ ಸೊಪ್ಪನ್ನ ಚೆನ್ನಾಗಿ ಮಣ್ಣು ಮಣ್ಣೆಲ್ಲ ಹೋಗೋಂಗೆ ಹಿಂದೆ ಇರೋ ಬೇರೆಲ್ಲ ಕಟ್ ಮಾಡಿ ಈರುಳ್ಳಿನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಾದಮೇಲೆ ಒಗ್ಗರಣೆನ ಹಾಕ್ಕೋಬೇಕು.
ಈ ಒಂದು ಈರುಳ್ಳಿ ಹೂವಿನಲ್ಲಿ ಮೊಟ್ಟೆನ ಹಾಕ್ಕೊಂಡು ಪಲ್ಯ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯಕ್ಕೂ ಕೂಡ ಈ ಒಂದು ಈರುಳ್ಳಿ ಹೂವು ತುಂಬಾ ಒಳ್ಳೆಯದು.
ಇನ್ನು ಒಗ್ಗರಣೆ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಏನಪ್ಪ ಅಂತ ಹೇಳಿದ್ರೆ ಬೋಂಡನೂ ಸಹಿತ ಮನೇಲಿ ಪಾಪ ಮಕ್ಕಳಿಗೆ ಆಸೆ ಹುಡ್ಸಿರ್ತೀವಿ, ಬೇಗ ಮಾಡಿಕೊಟ್ರೆ ಅವ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಬಾಣಲಿಗೆ ಎಣ್ಣೆ ಹುಯ್ದು ಅದನ್ನು ಕಾಯಕ್ಕೆ ಇಟ್ಬಿಟ್ಟು ಎರಡು ಒಟ್ಟೊಟ್ಟಿಗೆ ಮಾಡ್ಕೊಳ್ಳೋಣ.
ಹಾಗೆ ನಾನು ಇಲ್ಲಿ ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಂಜೆ ಪಲ್ಯಕ್ಕೆ ಹಾಗೆ ಇಲ್ಲಿ ಸ್ವಲ್ಪ ಹಂಗೆ ಒಗ್ಗರಣೆ ಕೊಟ್ಟರೆ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಮೊಟ್ಟೆ ಹಾಕ್ಕೊಳ್ಳೋದ್ರಿಂದ ಇವೆರಡು ಏನು ಬೇಕಾಗಿರೋದಿಲ್ಲ.
ಇನ್ನು ಟೈಮು ಸಹಿತ ಆಗತ್ತೆ. ಇನ್ನು ನಾನು ಕೂಡ ಐದು ಐದು ಕಾಲಂಗೆ ಸ್ಟುಡಿಯೋಗೆ ಹೋಗ್ತೀನಿ.
ನಾನು ಹಂಗೆ ಮಾಡೋಣ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡು ಈರುಳ್ಳಿನ ಒಗ್ಗರಣೆ ಮಾಡ್ಕೊಂಡಿದ್ದೆ.
ಇನ್ನು ಮೇಡಮ್ ಕಾಲ್ ಮಾಡೋ ಅಷ್ಟೊತ್ತಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು ಪಲ್ಯನೂ ಸಹಿತ ಒಂದು ಸೈಡಲ್ಲಿ ಬೇಯಕ್ಕೆ ಇಟ್ಬಿಟ್ಟು ಪಕ್ಕದಲ್ಲಿ ಬಜ್ಜಿನೂ ಸಹಿತ ಮಾಡ್ಕೊಳ್ತಿದ್ದೆ.
ಈರುಳ್ಳಿ ಹಿಂದೆ ಹೂವಿನ ಹಿಂದೆ ಇರುತ್ತಲ್ಲ, ಆ ಒಂದು ಈರುಳ್ಳಿನೂ ಸಹಿತ ಒಗ್ಗರಣೆಗೇ ಹಾಕ್ಕೊಂಡಿದ್ದೀನಿ.
ಈ ಈರುಳ್ಳಿ ಸೊಪ್ಪು ಮತ್ತು ಈ ಕಿವಿ ಫ್ರೂಟು ಅವನ್ನೆಲ್ಲ ತಿನ್ನೋದ್ರಿಂದ ಮನೇಲಿ ಯಾರಿಗೆ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿರುತ್ತೆ ಮತ್ತು ಹಿಮೋಗ್ಲೋಬಿನ್ ಕಡಿಮೆ ಆಗಿರುತ್ತಲ್ಲ, ಹಿಮೋಗ್ಲೋಬಿನ್ ಅಂಶ ತುಂಬಾ ಹೆಚ್ಚಾಗಿ ಸಹಿತ ಆಗುತ್ತೆ.
ಇನ್ನು ಸ್ವಲ್ಪ ಟೊಮೆಟೊನ ಹಾಕ್ಕೊಂಡೆ. ಮೊಟ್ಟೆ ಪಲ್ಯ ಮಾಡಿಕೊಡಿ ಅಮ್ಮ, ಇದು ಬೇಡ ಅಂತ ಮಕ್ಕಳು ಕೇಳ್ತಿದ್ರು. ಹಾಗಾಗಿ ಇದು ಇದೇ ಥರ ನಾನು ಮುಂದೆನೂ ಒಂದು ಪಲ್ಯನ ಮಾಡಿದ್ದೀನಿ. ಹಾಗಾಗಿ ಇದನ್ನು ಮಾಡೋಣ ಅಂತ ಹೇಳಿಬಿಟ್ಟು ಇದಕ್ಕೇ ಮೊಟ್ಟೆ ಹಾಕಿದ್ದೆ.
ಆರೋಗ್ಯಕರವಾಗಿ ಕೂಡ ಇರೋಕ್ಕೆ ತುಂಬಾ ಅನುಕೂಲ ಸಹಿತ ಆಗುತ್ತೆ. ನಾವು ಆದಷ್ಟು ಮನೆಯಲ್ಲಿ ಏನಪ್ಪ ಅಂತ ಹೇಳಿದ್ರೆ ಆರೋಗ್ಯಕರವಾಗಿರೋ ಆಹಾರಗಳನ್ನ ಮಾಡ್ಕೊಂಡು ತಿನ್ನೋದು ತುಂಬಾ ಉತ್ತಮ.
ತುಂಬಾ ಚೆನ್ನಾಗೂ ಸಹಿತ ಇತ್ತು. ಇನ್ನು ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ನೋಡಿ, ಈ ಥರ ಸಣ್ಣದಾಗಿ ಕೊಯ್ದಿಟ್ಕೊಂಡಿರುವಂತಹ ಈರುಳ್ಳಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಇಲ್ಲಾಂದರೆ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ್ರೆ ಇದು ಚೆನ್ನಾಗಿ ಫ್ರೈ ಆಗುತ್ತೆ.
ಹೊರಗಿಂದು ಸ್ವಲ್ಪ ನಾವು ಕೂಡ ಅವಾಯ್ಡ್ ಮಾಡೋಣ ಅಂತಲೇ ಎಷ್ಟು ಆಗುತ್ತೋ ಅಷ್ಟು ಮನೆಯಲ್ಲೇ ಅನುಕೂಲವಾಗಿ ಮಾಡ್ಕೊಳ್ತೀನಿ. ಟೈಮನ್ನ ನಾವು ಏನಪ್ಪ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಹೇಗಿರುತ್ತೋ ಏನೋ, ಇವಾಗ ನಾವು ಚೆನ್ನಾಗಿ ತಿಂದ್ಕೊಂಡು ಇದ್ದರೆ ಇನ್ನು ಮುಂದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಈರುಳ್ಳಿ ಸೊಪ್ಪಿನ ಪಲ್ಯನೂ ತುಂಬಾ ಚೆನ್ನಾಗಿ ಸಹಿತ ಆಗುತ್ತೆ.
ನಾನಿಲ್ಲಿ ಏನು ಹಸಿಮೆಣ್ಸಿನ್ಕಾಯಿ ಏನೂ ಹಾಕ್ಕೊಂಡಿಲ್ಲ. ಸ್ವಲ್ಪ ನಾನು ನಮ್ಮ ಮನೇಲಿ ಏನಿರುತ್ತಲ್ಲ ಸಾಂಬಾರು ಪುಡಿ, ಅದನ್ನೇ ಹಾಕ್ಕೊಂಡು ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಖಾರಕ್ಕೆ ನಾನು ನಮ್ಮನೇಲಿ ಮಾಡಿರುವಂಥದ್ದೇ ಬೇಳೆ ಸಾಂಬಾರು ಪೌಡರ್ನ ಹಾಕ್ಕೊಳ್ಳೋಣ ಅಂತ ಇದ್ದೀನಿ.
ಇನ್ನು ಪ ಏನು ಈ ಸೊಪ್ಪನ್ನ ಬೇಯಕ್ಕಂತ ಹಾಕಿಬಿಟ್ಟು ಆ ಕಡೆ ಬಜ್ಜಿ ಮಾಡ್ಕೊಳ್ಳೋಣ ಅಂತ ಇದೆ.
ಇನ್ನು ಖಾರಕ್ಕೆ ಅದೇ ತುಂಬಾ ಚೆನ್ನಾಗಿ ಸಹಿತ ಇರುತ್ತೆ.
ನನ್ನ ಚಿಕ್ಕ ಮಗ ಅಂತೂ ಯಾವಾಗ ಕೊಡ್ತೀರಾ ಯಾವಾಗ ಕೊಡ್ತೀರಾ ಅಂತ ಕೇಳ್ತಾ ಇರ್ತಾನೆ.
ಇನ್ನು ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾದಮೇಲೆ ಒಂದೆರಡು ಮೊಟ್ಟೆ ಇಲ್ಲ ಒಂದು ಮೂರು ಮೊಟ್ಟೆ ಹೊಡೆದ್ರೆ ಈ ಥರ ಮೊಟ್ಟೆ ಪಲ್ಯದ ಥರನೂ ಸಹಿತ ಆಗುತ್ತೆ.
ಹಾಗಾಗಿ ಬೇಗ ಬೇಗ ಮಾಡಿಕೊಡೋಣ ಅವನಿಗೆ ಅಂತ ಹೇಳಿಬಿಟ್ಟು ಇದನ್ನು ಬೇಯಕ್ಕೆ ಫಸ್ಟು ಹಾಕ್ಕೊಂಬಿಟ್ಟಿದ್ದೆ.
ಈ ಒಂದು ಈರುಳ್ಳಿ ಹೂವನ್ನ ಹಾಕ್ಕೊಂಡು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ.
ಎರಡೂ ಕಡೆ ಸ್ಟವ್ ಇರೋದ್ರಿಂದ ಕೆಲಸನೂ ಸಹಿತ ಬೇಗ ಆಗುತ್ತೆ.
ನಾವು ಮನೇಲಿ ಯಾವುದೇ ಸೊಪ್ಪಿದ್ರೂ ಈ ಥರ ಒಂದು ಮೊಟ್ಟೆನ, ನಮ್ಮದು ವಾರಗಳ ದಿನ ಯಾವುದು ಇರೋದಿಲ್ಲ, ಆ ರೀ ಅವತ್ತಿನ ದಿನ ನೀವೇನಾದ್ರು ಸೊಪ್ಪಿನ ಪಲ್ಯ ತಿನ್ನಬೇಕು ಅಂತ ಅನಿಸಿದ್ರೆ ಪಾಲಕ್ ಸೊಪ್ಪಿಗಂತೂ ಹಾಕ್ಕೊಂಡ್ರೆ ಇನ್ನೂ ತುಂಬಾ ಸಖತ್ತಾಗಿ ಟೇಸ್ಟ್ನ ಕೊಡುತ್ತೆ.
ಹಂಗಾಗಿ ಇನ್ನು ಮಳೆ ಬರ್ತಿರೋದ್ರಿಂದ ಮಕ್ಕಳಿಗೆ ಬಿಸಿಯಾಗಿ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಹೇಳ್ಬಿಟ್ಟಿದ ತಕ್ಷಣ ಅವ್ರಿಗೆ ಕೊಡಲೇಬೇಕು. ಹಾಗಾಗಿ ಬೇಗ ಬೇಗ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಈರುಳ್ಳಿ ಸೊಪ್ಪಿಂದು ಏನು ನೀರಂಶ ಇರುತ್ತೆ ಸ್ವಲ್ಪ ಈರುಳ್ಳಿಲಿ, ಅದನ್ನೆಲ್ಲ ಸುಂಡಕ್ಕೆ ಇಟ್ಕೊಂಡು ಆ ಕಡೆ ಬಜ್ಜಿನೂ ಸಹಿತ ಹಾಕ್ಕೊಳ್ತಾ ಇದ್ದೆ.
ಇನ್ನು ಫೈನಲಿ ಪಲ್ಯ ಬೇಯಲಿ ಅಂತ ಹೇಳಿಬಿಟ್ಟು ಪಕ್ಕದಲ್ಲಿ ಇನ್ನು ಬಜ್ಜಿನ ಮಾಡ್ಕೊಳ್ಳೋಣ, ಮಕ್ಕಳಿಗೆ ಟೈಮ್ ಆಗಿತ್ತಲ್ವ, ಇನ್ನು ನನಗೂ ಕೂಡ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಬಜ್ಜಿನೂ ಸಹಿತ ಪಕ್ಕದಲ್ಲಿ ಹಾಕಿಡ್ತಾ ಇದ್ದೀನಿ.
ಇದನ್ನು ಸುಂಡಿದ್ದಾಗಿದ್ದಾದಮೇಲೆ ಇದಕ್ಕೆ ಒಂದು ಮೂರು ಮೊಟ್ಟೆ ನೀರೆಲ್ಲ ಚೆನ್ನಾಗಿ ಹೋಗಬೇಕು ಫಸ್ಟು.
ಈ ಪಲ್ಯ ನೀರು ಬಿಡೋ ಗಂಟ ಚೆನ್ನಾಗಿ ಬೇಯಿಸ್ಕೋಬೇಕು.
ಅದಾದಮೇಲೆ ಈ ಮನೇಲಿ ಎಷ್ಟು ಮೊಟ್ಟೆ ಇರುತ್ತೋ ಅಷ್ಟು ಮೊಟ್ಟೆನ ಹಾಕ್ಕೋಬೋದು.
ನೀರು ಬಿಟ್ಟಿದ್ದಾದಮೇಲೆ ನೋಡಿ ಈ ಥರ ಒಂದು ಎರಡು ಮೂರು ಮೊಟ್ಟೆನ ಹೊಡೆದ್ರೆ ಅದನ್ನು ಕೂಡ ತುಂಬಾ ಚೆನ್ನಾಗಿ ಆಗುತ್ತೆ.
ತುಂಬ ಮೊಟ್ಟೆ ಇಷ್ಟ ಆಗೋರು ಮೊಟ್ಟೆನ ತುಂಬಾ ಸಹಿತ ಹಾಕ್ಕೋಬೋದು, ಒಂದು ನಾಲ್ಕೈದು. ಇಲ್ಲಿ ನಾನೊಂದು ಮೂರು ಮೊಟ್ಟೆ ಇತ್ತು, ಹಾಗಾಗಿ ಒಂದು ಮೂರು ಮೊಟ್ಟೆನೇ ಹಾಕ್ಕೊಂಡಿದ್ದೀನಿ.
ಏನಪ್ಪ ಅಂತ ಹೇಳಿದರೆ, ಏನಾದ್ರು ತುಂಬಾ ಬೇಳೆ ಸಾಂಬಾರು ಆ ಥರ ಏನಾದ್ರು ಮಾಡ್ಕೊಂಡಿರ್ತೀವಲ್ಲ, ಆವಾಗ ಲೈಟಾಗಿ ಈ ಥರ ಒಂದು ಪಲ್ಯನ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ.
ಪಲ್ಯ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನಾನಿಲ್ಲಿ ಸಾಂಬಾರು ಪುಡಿನ ಹಾಕ್ಕೊಂಡಿದ್ದೀನಿ. ಬೇಡ ಅನ್ನೋರು ಚಿಲ್ಲಿ ಪೌಡರ್ನೂ ಸಹಿತ ಹಾಕ್ಕೋಬೋದು.
ಇನ್ನು ಬಜ್ಜಿನೂ ಸಹಿತ ಆಯಿತು.
ಫೈನಲಿ ಇನ್ನು ಬಜ್ಜಿ ಮತ್ತು ಪಲ್ಯನೂ ಸಹಿತ ರೆಡಿ ಆಗಿತ್ತು.
ಮಕ್ಕಳಿಗೆ ಇನ್ನು ತಿನ್ನೋಕೆ ಕೊಟ್ಬಿಟ್ಟು ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ.
ನನ್ನ ಒಂದು ಬ್ಲಾಗ್ ಏನಾದ್ರು ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಒಂದು ಮಿನಿ ಬ್ಲಾಗ್ ಇದಾಗಿರುತ್ತೆ.
ಇನ್ನು ನಾಳೆ ಸಿಗೋಣ ಅಂತ ತಿಳಿಸ್ತಾ
ಇನ್ನು ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.
ಇನ್ನು ನಾಳೆ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.